Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿಚಕ್ರ ಉಪವಿಭಾಗದಲ್ಲಿ ಈಗ ಮೇಷರಾಶಿಯವರ ಸೆಪ್ಟೆಂಬರ್ ಮಾಸದ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ತಿಂಗಳಿನಲ್ಲಿ ಪ್ರಮುಖವಾಗಿ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರತಕ್ಕಂಥ ಸಂಗತಿಗಳು ಅಂತಂದರೆ, ಮೊದಲನೆಯದಾಗಿ ನಾಲ್ಕು ಗ್ರಹ ಸಂಚಾರಗಳು ಮತ್ತು ಒಂದು ಗ್ರಹಣ ಕೂಡ ಆಗಿರುತ್ತೆ. ಬುಧ, ರವಿ, ಕುಜ ಮತ್ತು ಶುಕ್ರ ಈ ನಾಲ್ಕು ಗ್ರಹಗಳು ಸ್ಥಾನಪಲ್ಲಟ ಆಗ್ತಾ ಇದೆ. ಅಂದರೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಮುಂದುವರಿತಾ ಇದ್ದಾರೆ. ಜೊತೆಗೆ ಏಳನೇ ತಾರೀಕು ಸಂಭವಿಸ್ತಾ ಇರತಕ್ಕಂಥ ಚಂದ್ರಗ್ರಹಣ. ಈ ಗ್ರಹ ಸಂಚಾರಗಳು ಮತ್ತು ಗ್ರಹಣದ ಪ್ರಭಾವ ಪ್ರತಿ ರಾಶಿಯವರ ಮೇಲೆ ಹೇಗಿರುತ್ತೆ ಅನ್ನೋದನ್ನು ನಾವು ಈ ಮಾಸದ ಭವಿಷ್ಯದ ವಿಚಾರದಲ್ಲಿ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ತಿಂಗಳ ಮೊದಲನೇ ಭಾಗದಲ್ಲಿ ಶುಕ್ರ ನಾಲ್ಕನೇ ಮನೆಯಲ್ಲಿರತಕ್ಕಂಥದ್ದು, ಕುಜ ಆರನೇ ಮನೆಯಲ್ಲಿರತಕ್ಕಂಥದ್ದು, ರವಿ ಮತ್ತು ಬುಧ ಐದನೇ ಮನೆಯಲ್ಲಿರತಕ್ಕಂಥದ್ದು, ಇದನ್ನು ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಶುಕ್ರ ಸಾಕಷ್ಟು ಅನುಕೂಲಗಳನ್ನು ಮಾಡುವಂಥ ಒಂದು ಸಾಧ್ಯತೆಗಳಿದೆ. ನಿಮ್ಮ ಒಂದು ಮಾನಸಿಕ ಸೌಖ್ಯ, ನೆಮ್ಮದಿ ಇವೆಲ್ಲವನ್ನು ಹೆಚ್ಚಾಗಿ ಇನ್ನಷ್ಟು ಬೆಳೆಸ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಕುಜ ಆರನೇ ಮನೆಯಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ಹಲವಾರು ರೋಗಗಳಿಂದ ನಿಮಗೆ ನಿವಾರಣೆ ಆಗ್ತಕ್ಕಂಥದ್ದು, ಶತ್ರುಗಳ ಜೊತೆಯಲ್ಲಿ ಒಂದು ಒಂದು ಸಣ್ಣ ಮಟ್ಟದ ಒಂದು ಸಂಧಾನಕ್ಕೆ ನೀವು ಬರತಕ್ಕಂಥ ಸಾಧ್ಯತೆಗಳು, ಜೊತೆಗೆ ನಿಮ್ಮ ಆಂತರಿಕ ವಲಯದಲ್ಲಿ ನಿಮ್ಮ ಪ್ರಭಾವ ಇನ್ನಷ್ಟು ಬೆಳೆಯತಕ್ಕಂಥ ಒಂದು ಸಾಧ್ಯತೆ, ಇವೆಲ್ಲವೂ ಗೋಚರವಾಗ್ತಾ ಇದೆ. ಬಹಳಷ್ಟು ಜನಗಳಿಗೆ ಸಾಲಬಾಧೆಗಳಿಂದ ವಿಮುಕ್ತಿಯನ್ನು ಪಡ್ಕೊಳ್ತೀರಾ ಈ ಸಮಯದಲ್ಲಿ. ಆದರೆ ತಿಂಗಳ ಮಧ್ಯಭಾಗದ ನಂತರ second half of the month ಅಂತ ಏನು ಹೇಳ್ತೀವಿ, ಈ ಸಮಯದಲ್ಲಿ ಕುಜ ಸಪ್ತಮ ಸ್ಥಾನಕ್ಕೆ ಬರ್ತಾನೆ. ತುಲಾರಾಶಿಗೆ ಬಂದಾಗ ನಿಮ್ಮ ಮಿತ್ರರ ಜೊತೆಯಲ್ಲಿ, ಒಡನಾಡಿಗಳ ಜೊತೆಯಲ್ಲಿ, ಪಾರ್ಟ್ನರ್ಸ್ ಜೊತೆಯಲ್ಲಿ ಹಲವಾರು ರೀತಿಯಾದಂಥ ಘರ್ಷಣೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಪರ್ಟಿಕ್ಯುಲರ್ಲಿ ಈಗೋ ಕ್ಲ್ಯಾಶಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಮೇಷರಾಶಿಯವರಿಗೆ ಸ್ವಲ್ಪ ಅಹಂ ಅನ್ನೋದು ಜಾಸ್ತಿ ಇರುತ್ತೆ. ನಾನು ಕರೆಕ್ಟು, ನಾನು ಹೇಳಿದ್ದೇ ಸರಿ, ಪ್ರತಿಯೊಬ್ಬರು ನನ್ನ ಮಾತನ್ನು ಕೇಳಬೇಕು ಅನ್ನೋ ಒಂದು ಭಾವನೆ ಅವರಿಗೆ ಸ್ವಾಭಾವಿಕವಾಗೇ ಇರುತ್ತೆ. ಎಷ್ಟಾದರೂ ಅವ್ರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರತಕ್ಕಂಥವ್ರು, ಅವರು ಲೀಡಿಂಗ್ ಫ್ರಮ್ the front ಅನ್ನುವಂಥ ಒಂದು ಎಬಿಲಿಟಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಅವ್ರಿಗೆ ಇದು ಸರ್ವೇ ಸಹಜವಾಗಿರುವಂಥ ಒಂದು ಗುಣ ಆಗಿರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ನಿಮ್ಮ ರೀತಿಯಲ್ಲೇ ವರ್ತನೆ ಮಾಡ್ತಕ್ಕಂಥ ನಿಮ್ಮ ಒಡನಾಡಿಗಳಾಗಲಿ, ನಿಮ್ಮ ಪಾರ್ಟ್ನರ್ಸ್ ಆಗಲಿ, ಇವರುಗಳಿಂದ ಸ್ವಲ್ಪ ನಿಮಗೆ ಕಿರಿಕಿರಿ ಉಂಟಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಈಗೋನ ಪಕ್ಕದಲ್ಲಿಟ್ಟು ಕೆಲಸ ಮಾಡೋದನ್ನು ತಿಂಗಳ ಮಧ್ಯಭಾಗದ ನಂತರ ನೀವು ಕಲ್ತ್ಕೋಬೇಕಾಗತ್ತೆ. ಇನ್ನು ವಿಶೇಷವಾಗಿ ರವಿ ಮತ್ತು ಬುಧ ಕೇತುಯುಕ್ತನಾಗಿ ಪಂಚಮದಲ್ಲಿರಬೇಕಾದಾಗ ಹಲವಾರು ರೀತಿಯಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ತಿಂಗಳ ಮೊದಲ ಭಾಗದಲ್ಲಿ. ಎಸ್ಪೆಷಲಿ ಏನಂತಂದರೆ ಹಲವಾರು ಜನ ನಿಮ್ಮನ್ನು ಥ್ರೆಟನ್ ಮಾಡುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ಭಯಗೊಳಿಸ್ತಕ್ಕಂಥದ್ದು, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಮೇಲೆ ಒಂದು ಅಪವಾದವನ್ನು ತಂದೊಡ್ತಕ್ಕಂಥದ್ದು, ಈ ಕೆಲಸ ನೀವು ಮಾಡಲಿಲ್ಲ ಅಂತಂದರೆ ಈ ರೀತಿ ಪರಿಣಾಮ ಆಗುತ್ತೆ, ಕಾನ್ಸಿಕ್ವೆನ್ಸಸ್ ತುಂಬ ಕಷ್ಟಕರವಾಗಿರುತ್ತೆ ಅಂತ ಸ್ವಲ್ಪ ಇನ್ಫ್ಲೂಯೆನ್ಷಿಯಲ್ ಆಗಿರುವಂಥವ್ರು, ಅಧಿಕಾರ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು ಅಥವಾ ಇನ್ಯಾರೋ ಒಂದು ಲಾಫುಲ್ ಆಗಿರ್ತಕ್ಕಂಥ ಪರ್ಸನ್ ಆಗಿರ್ಬೋದು, ನಿಮ್ಮನ್ನು ಹೆದರಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾವುದೋ ನೋಟಿಸು, ಯಾವುದೋ ರೀತಿಯಂಥ ಒಂದು ನಿಮಗೆ ಇಂಟಿಮೇಷನ್ನು ಇವುಗಳನ್ನು ಕೊಡೋದ್ರ ಮೂಲಕ ಸ್ವಲ್ಪ ನಿಮ್ಮನ್ನು ಕಂಗಾಲಾಗಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಏನು ಕಂಗಾಲಾಗಬೇಕಾದ ಅವಶ್ಯಕತೆ ಇಲ್ಲ. ತಿಂಗಳ ಮಧ್ಯಭಾಗದ ನಂತರ ಅದೇ ರವಿ ಅದೇ ಬುಧ ಆರನೇ ಮನೆಗೆ ಬರ್ತಾ ಇದ್ದ ಹಾಗೆ ಹಲವಾರು ರೀತಿಯಲ್ಲಿ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆ ಆಗ್ತಾ ಹೋಗುತ್ತೆ. ಈ ಕೆಲಸಗಳನ್ನು ಯಾರು ಮಾಡಿಸಿದ್ರು ಅನ್ನೋದು ಸಹ ನಿಮಗೆ ಆಟೋಮೆಟಿಕ್ಕಾಗಿ ಅದು ಗೋಚರವಾಗ್ತಾ ಹೋಗುತ್ತೆ. ಸೊ ಇದು ಯಾರೋ ಒಬ್ಬರು ದುರುದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು ಅನ್ನೋದು ಸ್ಪಷ್ಟವಾಗ್ತಾ ಹೋಗುತ್ತೆ. ಏನು ತೊಂದರೆ ಏನಿಲ್ಲ ನಿಮಗೆ. ಇನ್ನು ವಿಶೇಷವಾಗಿ ಈ ತಿಂಗಳಲ್ಲಿ ಸಂಭವಿಸ್ತಾ ಇರತಕ್ಕಂಥ ಗ್ರಹಣ ಏನಿದೆ, ಈ ಗ್ರಹಣ ಮೇಷರಾಶಿನವರಿಗೆ ಸಾಕಷ್ಟು ಶುಭ ಫಲಗಳನ್ನು ತರತಕ್ಕಂಥ ಒಂದು ಗ್ರಹಣ ಆಗಿರುತ್ತೆ. ನೀವೇನು ಆತಂಕ ಪಡಬೇಕಾದಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಹಲವಾರು ರೀತಿಯಲ್ಲಿ ನಿಮಗೆ ಪಾಸಿಟಿವ್ ಚೇಂಜಸ್ ಆಗುವಂಥ ಎಲ್ಲ ಸಾಧ್ಯತೆಗಳು ಸಹ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಮೇಷರಾಶಿಯವರು ಅನುಸರಿಸಬೇಕಾಗಿರ್ತಕ್ಕಂಥ ಪರಿಹಾರಗಳು ಅಂತಂದರೆ, ಮೊದಲನೆಯದಾಗಿ ಶುಕ್ರವಾರದ ದಿವಸ ಕುಂಭಕೋಣಂನಲ್ಲಿ ಒಂದು ದಿವ್ಯದೇಶಂ ಸನ್ನಿಧಾನದಲ್ಲಿ ಲಕ್ಷ್ಮೀ ಸೂಕ್ತ ಹೋಮ ಅಂತ ವಿಶೇಷವಾದ ಹೋಮ ನಡೆಸಲಾಗ್ತಾ ಇದೆ. ಈ ಹೋಮದಲ್ಲಿ ಭಾಗವಹಿಸಿ ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮೆಲ್ಲ ಸಂಕಷ್ಟಗಳಿಂದ ನೀವು ಒಂದು ನಿವಾರಣೆಯನ್ನು ಪಡ್ಕೊಳ್ಳಿ. ಅದೇ ರೀತಿ ಯಾರಿಗೆ ಅನುಕೂಲ ಇರುತ್ತೋ ಆ ಥರದವರು ಮನೆಯಲ್ಲಿ ಈ ಬಾರಿ ಪೌರ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆ ಮಾಡೋದಕ್ಕಾಗೋದಿಲ್ಲ, ಕಾರಣ ಗ್ರಹಣ ಬಂದಿರೋದ್ರಿಂದ. ಹಾಗಾಗಿ ಏಕಾದಶಿ ದಿವಸ ಆಗಲಿ ಅಥವಾ ಸಪ್ತಮಿ ದಿವಸ ಆಗಲಿ, ಶ್ರವಣ ನಕ್ಷತ್ರ ಇರತಕ್ಕಂಥ ದಿವಸ ಆಗಲಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಅಥವಾ ಸಾಮೂಹಿಕ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು, ಇದನ್ನು ಮಾಡಿದ್ದಾದರೂ ವಿಶೇಷವಾದ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಇನ್ನು ಮತ್ತೊಂದು ವಿಶೇಷವಾದ ನಿಮಗೆ ನಾನು ಕೊಡ್ತಕ್ಕಂಥ ಒಂದು ಸೀಕ್ರೆಟ್ ಟಿಪ್ ಅಂತಂದರೆ, ಪೈರೈಟ್ ಬ್ರೇಸ್ಲೆಟ್ ಅನ್ನತಕ್ಕಂಥ ಒಂದು ವಿಶೇಷವಾದ ಪದಾರ್ಥ ಇರುತ್ತೆ. ಅದ್ಭುತವಾದ ಚೈತನ್ಯ, ಶಕ್ತಿ, ಪವರ್ ಎಲ್ಲವನ್ನು ನಿಮಗೆ ಕೊಡ್ತಕ್ಕಂಥ ಒಂದು ಪದಾರ್ಥ ಆಗಿರುತ್ತೆ. ಇದನ್ನು ಎನರ್ಜೈಸ್ ಮಾಡಿಸಿ ನಿಮ್ಮ ಬಲಗೈನಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ಜ್ಯೋತಿಷ್ಯ ಸಲಹೆ, ವಾಸ್ತು ಸಲಹೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ, ಹೋಮ, ಧಾರ್ಮಿಕ ವಿಧಿವಿಧಾನಗಳ ಒಂದು ಸೇವೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮ್ ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.